ಜಾಬಗೆರೆ ಗ್ರಾಮ ಪಂಚಾಯಿತಿಗೆ ಯಶೋಧಬಾಯಿ ಅಧ್ಯಕ್ಷರಾಗಿ ಆಯ್ಕೆ. ಹುಣಸೂರು ತಾಲೂಕಿನ ಜಾಬಗೆರೆ ಗ್ರಾಮ ಪಂಚಾಯಿತಿಗೆ ಯಶೋಧಬಾಯಿ ಅವರು ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ತೆರವಾಗಿದ್ದ ಅಧ್ಯಕ್ಷ ಸ್ಥಾನಕ್ಕೆ ಯಶೋಧಬಾಯಿ ಒಬ್ಬರೇ ನಾಮಪತ್ರ ಸಲ್ಲಿಸಿದರು. ಇದರ ಹಿನ್ನೆಲೆಯಲ್ಲಿ ಅವಿರೋಧವಾಗಿ ಯಶೋಧಬಾಯಿ ಅವರನ್ನು ಅಧ್ಯಕ್ಷರಾಗಿ ಆಯ್ಕೆ ಮಾಡಲಾಗಿದೆ. ಇನ್ನು ಆರೋಗ್ಯ ಇಲಾಖೆಯ ಎ ಡಬಲ್ ಇ ಸಂತೋಷ್ ಅವರು ಚುನಾವಣೆ ಅಧಿಕಾರಿಯಾಗಿ ಆಗಮಿಸಿ ಯಶೋಧಬಾಯಿ ಅವರನ್ನು ಅಧ್ಯಕ್ಷರಾಗಿ ಘೋಷಣೆ ಮಾಡಿದ್ದಾರೆ. ಇದೇ ಸಂದರ್ಭದಲ್ಲಿ ಮಾತನಾಡಿದ ಯಶೋಧಬಾಯಿ ಅವರು, ಪಂಚಾಯಿತಿಯ ಎಲ್ಲ ಸದಸ್ಯರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಉತ್ತಮ ಅಭಿವೃದ್ಧಿ ಕೆಲಸ ಮಾಡುತ್ತೇನೆ. ಸ್ವಚ್ಛತೆ, ನೀರು, ಕರೆಂಟು ಸೇರಿದಂತೆ ಇನ್ನಿತರ ಮೂಲಭೂತ ಸೌಕರ್ಯ ಒದಗಿಸುವ ನಿಟ್ಟಿನಲ್ಲಿ ಪ್ರಾಮಾಣಿಕವಾಗಿ ಕೆಲಸ ಮಾಡುತ್ತೇನೆ ಎಂದರು. ಇದೇ ವೇಳೆ ಮಾತನಾಡಿದ ಜಾಬಗೆರೆ ಗ್ರಾಮ ಪಂಚಾಯತ್ ಸದಸ್ಯ ಕಳ್ಳಿಕಪ್ಲು ಮರಿಗೌಡ ಅವರು ಮಾತನಾಡಿ, ಯಾವುದೇ ರೀತಿಯಲ್ಲಿ ಜನರನ್ನು ಹಾಗೂ ಸದಸ್ಯರನ್ನು ಅವಿಶ್ವಾಸಕ್ಕೆ ತೆಗೆದುಕೊಳ್ಳದೆ ವಿಶ್ವಾಸದಿಂದ ಪ್ರಾಮಾಣಿಕವಾಗಿ ಕೆಲಸ ಮಾಡಲಿ, ಗ್ರಾಮದ ಅಭಿವೃದ್ಧಿಗೆ ಶ್ರಮಿಸಲಿ ಎಂದು ಯಶೋಧಬಾಯಿ ಅವರಿಗೆ ಶುಭ ಹಾರೈಸಿದರು. ಇದೇ ಸಂದರ್ಭದಲ್ಲಿ ಗ್ರಾಮ ಪಂಚಾಯತಿ ಪಿಡಿಒ ಆದ ಮೀನಾಕ್ಷಿ, ಸದಸ್ಯರಾದ ಶ್ವೇತಾ, ಮೀನಾಕ್ಷಮ್ಮ, ತಿಮ್ಮನಾಯಕ, ತುಳಸಮ್ಮ, ಮಂಜುಳಾ, ಚಿತ್ರ ಮರಿಗೌಡ, ಯಶೋಧಾಬಾಯಿ, ಸಿಪಿ ಪಾಂಡು, ಜಯಮ್ಮ, ಮನೋಹರ್, ಸಣ್ಣ ಮಂಚಮ್ಮ ಸೇರಿದಂತೆ ಹಲವು ಹಲವು ಗಣ್ಯರು ಹಾಜರಿದ್ದರು.
ಇದೆ, ಅದನ್ನು ಸರಿಪಡಿಸ್ಕೊಂಡು ಚರಂಡಿಗಳಾಗಲಿ, ಬೀದಿ ದೀಪಗಳಾಗಲಿ ಅಥವಾ ರಸ್ತೆಗಳಾಗಲಿ ಅವೆಲ್ಲ, ಮತ್ತು ಸ್ವಚ್ಛತೆ ಬಗ್ಗೆ ಎಲ್ಲ ಅದನ್ನು ಸರಿಪಡಿಸ್ಕೊಂಡು ಎಲ್ಲರೂ ನಾವು ಯಾರು ಮೆಂಬರ್ಗಳಲ್ಲಿ ಅಲ್ಲ, ಎಲ್ಲರೂ ಅಧ್ಯಕ್ಷರೇ ಅಂದ್ಕೊಂಡು ಒಮ್ಮತದಿಂದ ನಡ್ ಈಗ ಇದನ್ನು ನಡ್ಸ್ಕೊಂಡು ಹೋಗ್ತೀವಿ ಪಂಚಾಯ್ತಿ. ಇವಾಗ ಹಿಂದೆ ಎಲ್ಲ ನೋಡಿದ್ದೀವಲ್ಲ, ಅದನ್ನು ಅದು ಸ್ವಲ್ಪ ನಮಗೆ ಅನುಭವ ಆಗಿದೆ. ಅದನ್ನು ಸರಿಪಡಿಸ್ಕೊಂಡು ನಾವು ಮುಂದೆ ಸ್ವಲ್ಪ ಒಳ್ಳೆ ಕೆಲಸಗಳನ್ನು ಮಾಡ್ಕೊಂಡು ಹೋಗಬೇಕು. ಜನರಿಗೆ ಏನು ದೊರಿಬೇಕೋ ಅದನ್ನು ಕರೆಕ್ಟಾಗಿ ಅವ್ರಿಗೆ ಜನತೆಗೆ ತಲುಪಿಸ್ಬೇಕನ್ನೋದು ನಮ್ಮ ಆಸೆ. ಎಲ್ಲ ಹತ್ತು ಜನ ಮೆಂಬರೂ ನಮಗೆ ತುಂಬ ಸಹಕಾರ ಕೊಟ್ಟಿದ್ದಾರೆ. ಅದರಲ್ಲೂ ನಮ್ಮ ಸತ್ಯ ಫೌಂಡೇಶನ್ ಇವರಂತೂ ನಮಗೆ ತುಂಬ ಅಂದರೆ ತುಂಬಾ ಅದು ಹೇಳಕ್ಕೆ ಅಸಾಧ್ಯ. ನಾವು ಅಷ್ಟು ಚೆನ್ನಾಗಿ ನಮಗೆ ಸಹಕಾರ ಕೊಟ್ಟಿದೆ. ಅಧಿಕಾರಿಗಳೂ ಅಷ್ಟೇ, ಆಫೀಸ್ಗಳಲ್ಲೂ ಹೋದ್ರೂ ನಮಗೆ ಅಷ್ಟೇ ಚೆನ್ನಾಗಿ ಅವ್ರ ಕಡೆಯಿಂದ ನಮಗೆ ಸಹಕಾರ ಸಿಕ್ಕಿದೆ. ತುಂಬ ಚೆನ್ನಾಗಿ ಇದು ಮಾಡಿದ್ದಾರೆ. ಒಮ್ಮತದಿಂದ ಇದ್ದೀವಿ, ಯಾವುದೇ ಕುಂದುಕೊರತೆ ಇಲ್ದಂಗೆ ಇದೇ ಥರ ನಾವು ಪೂರ್ ಈ ನಮ್ಮ ಅಧಿಕಾರನ ಪೂರ್ಣಗೊಳಿಸ್ತೀವಿ.
ಗ್ರಾಮ ಪಂಚಾಯತಿ ಮೆಂಬರ್ ಮೆಂಬರಾದ ಮರಿಗೌಡರು, ಉಪಾಧ್ಯಕ್ಷರಾದ ಮರಿಗೌಡರು, ಎಲ್ಲರಿಗೂ ತುಂಬ ಹೃದಯ ಧನ್ಯವಾದಗಳು. ನಾವು ಐದು ಗ್ರಾಮ ಐದು ಗ್ರಾಮಗಳಿಂದ ಹನ್ನೆರಡು ಜನ ಸದಸ್ಯರುಗಳಿದ್ದು, ಹನ್ನೆರಡು ಜನ ಸದಸ್ಯರುಗಳು ಕೂಡ ಇಲ್ಲಿಂದ ಇಲ್ಲಿಯವರೆಗೆ ಏನಾಯಿತು ಹೋಯಿತು ಅದೆಲ್ಲ ನಮಗೆ ಬೇಡ. ಇನ್ಮೇಲೆ ಹನ್ನೆರಡು ಜನ ಅಧ್ಯಕ್ಷರುಗಳು ಕೂಡ ಒಗ್ಗಟ್ಟಾಗಿ ನಿಂತ್ಕೊಂಡು ಎಲ್ಲ ರೀತಿ ಸಹಕಾರ ತಗೊಂಡು ಎಲ್ಲರದು ಎಲ್ಲ ಜನಗಳು ಒಂದಾಗಿ ಎಲ್ಲ ಅಭಿವೃದ್ಧಿಗಳು ಮಾಡ್ತೀವಿ ಅಂತ ಹೇಳ್ತಾ ಎಲ್ಲರನ್ನೂ ಒಂದು ಒಗ್ಗಟ್ಟು ಮಾಡಿಕೊಂಡು ಎಲ್ಲ ರೀತಿಯ ಸಹಕಾರವನ್ನು ಕೊಡ್ತೀವಿ ಅಂತೇಳಿ ನಮ್ಮ ಅಧ್ಯಕ್ಷರನ್ನು ಮಾಡ್ಕೊಂಡಿದ್ದೀವಿ. ಅದೇ ರೀತಿ ಎಲ್ಲ ಅಧ್ಯಕ್ಷರುಗಳು ಕೂಡ ಇನ್ನೇ ಏನೇ ಮೋ ಲೋಪ ದೋಪಗಳಿದ್ರೂ ಎಲ್ಲನೂ ಕೂಡ ಅದನ್ನು ತಿದ್ದುಕೊಂಡು ತಮ್ಮ ತಪ್ಪನ್ನು ತಾವು ಅರಿವು ಮಾಡಿಕೊಂಡು ಎಲ್ಲರೂ ಕೂಡ ಸಹಕರಿಸಬೇಕು ಒಳ್ಳೆ ಕೆಲಸಕ್ಕೆ ಅಂತ ಹೇಳ್ತಾ ಈ ಎರಡು ಮಾತನ್ನು ಮುಗಿಸ್ತೀನಿ.
ಗ್ರಾಮ ಪಂಚಾಯತಿ ಅಧ್ಯಕ್ಷರ ಚುನಾವಣೆ ಸಂದರ್ಭದಲ್ಲಿ ಯಶೋಧಾಬಾಯಿ ಅವರು ಒಬ್ಬರೇ ಅರ್ಜಿ ಸಲ್ಲಿಸುವ ಮೂಲಕ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅವಿರೋಧವಾಗಿ ಆಯ್ಕೆಯಾಗೋಕ್ಕೆ ಜಾಬಗೆರೆ ಗ್ರಾಮ ಪಂಚಾಯತಿಯ ಎಲ್ಲ ಗ್ರಾಮಗಳ ಸದಸ್ಯರುಗಳು ಒಮ್ಮತವಾಗಿ ಬೆಂಬಲ ಕೊಡುವ ಮೂಲಕ ಈ ಗ್ರಾಮ ಪಂಚಾಯತಿಯನ್ನು ಮಾದರಿ ಗ್ರಾಮ ಪಂಚಾಯತಿ ಮಾಡಲಿಕ್ಕೆ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತಾರೆ ಯಶೋಧಾಬಾಯಿ ಅವರು ಹಾಗೂ ಎಲ್ಲ ಸದಸ್ಯರುಗಳು ನನ್ನ ಆತ್ಮೀಯರು ಅಂತ ಹೇಳ್ತಾ, ಜೊತೆಗೆ ಇವತ್ತು ಕುಡಿಯೋ ನೀರು ಮತ್ತು ಚರಂಡಿ ಮತ್ತು ಲೈಟ್ನ ವ್ಯವಸ್ಥೆಗಳು ಮತ್ತು ಎನ್ ಆರ್ ಜಿಯಲ್ಲಿ ಕಾಮಗಾರಿಗಳು ಹಲವಾರು ಕಾಮಗಾರಿಗಳು ನೆನೆಗುದಿಗೆ ಬಿದ್ದಿರೋದು ಅವೆಲ್ಲ ಪೂರ್ಣಗೊಳಿಸಿ ಈ ಜಾಬಗೆರೆ ಪಂಚಾಯತಿಯನ್ನು ಮಾದರಿಯಾಗಿ ಮಾಡ್ತಾರೆ ಅಂತೇಳಿ ನನಗೆ ನಂಬಿಕೆ ಇದೆ ಅಂತ ಹೇಳ್ತಾ, ಎಲ್ಲ ಸದಸ್ಯರಿಗೂ ಯಶೋಧಾಬಾಯಿ ಅವರಿಗೆ ಬೆಂಬಲವಾಗಿ ನಿಂತು ಹೋರಾಟ ಮಾಡೋದಕ್ಕೆ ಅವರೆಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು ಹೇಳುವ ಮೂಲಕ ಮತ್ತೊಮ್ಮೆ ಯಶೋಧಾಬಾಯಿ ಅವರು ಯಶಸ್ವಿಯಾಗಿ, ಏನು ಆ ಸಮಯ ಕಡಿಮೆ ಇದೆ ಆದರೂ ಆ ಸಮಯನ ಸದ್ಬಳಕೆ ಮಾಡ್ಕೋತಾರೆ ಅಂತೇಳಿ ನಾನಾದರೂ ಭಾವಿಸ್ತಾ ಅವ್ರಿಗೆ ಒಳ್ಳೇದಾಗಲಿ ಚಾಮುಂಡೇಶ್ವರಿ ಅಂತ ಹೇಳ್ತಾ ಬಸವೇಶ್ವರ ಗ್ರಾಮದ ದೇವಸ್ಥಾನದ ಮುಂದೆ ಇವತ್ತು ಕಾರ್ಯಕ್ರಮ ಮಾಡ್ತಾಯಿದ್ದೀನಿ. ಎಲ್ರಿಗೂ ಒಳ್ಳೇದಾಗಲಿ ಅಂತೇಳಿ ನಾನು ಹಾರೈಸ್ತೀನಿ.
ಒಂದೆರಡು ಮಾತಾಡಿ.
ಹ್ಞೂ ಮಾತಾಡಿ.
ಇವತ್ತು ಜಾಬಗೆರೆಯ ಪಂಚಾಯತಿಯ ನೂತನ ಅಧ್ಯಕ್ಷರಾಗಿ ಯಶೋಧಾಬಾಯಿ ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅವರು ಈ ಒಂದು ಗ್ರಾಮ ಪಂಚಾಯತಿಯ ಎಲ್ಲ ಆಗುಹೋಗುಗಳು, ಇವತ್ತು ಗ್ರಾಮ ಪಂಚಾಯತಿಯಲ್ಲಿ ಏನೇ ಇದ್ರೂ ಮೊದಲನೇ ಆದ್ಯತೆ ಬೆಳಕು, ನೀರು, ಸ್ವಚ್ಛತೆ ಮೊದಲನೇ ಆದ್ಯತೆ ಕೊಡಬೇಕು. ಅವರು ಅದಕ್ಕೆ ಪೂರಕವಾಗಿ ಎಲ್ಲ ಅವರ ಮನಸ್ಸಿನಲ್ಲಿ ಎಲ್ಲ ಕಾರ್ಯಕ್ರಮ ಮಾಡೋಕ್ಕೆ ಮತ್ತು ಜೊತೆಗೆ ಅವ್ರಿಗೆ ಶಾಸಕರು ಜೊತೆಲಿರೋದ್ರಿಂದ ಎಲ್ಲ ಪಂಚಾಯತಿಯ ಎಲ್ಲ ಗ್ರಾಮಗಳಿಗೂ ಕೂಡ ನೀರಿನ ವ್ಯವಸ್ಥೆ ಆಗ್ಬೋದು, ಈ ಬೇಸಿಗೆ ಕಾಲ ಇದೆ, ಹೆಚ್ಚಿನ ಒತ್ತನ್ನು ಕೊಟ್ಟು ಮತ್ತು ದೀಪದ ವ್ಯವಸ್ಥೆ ಆಗ್ಬೋದು, ಕ್ಲೀನಿಂಗ್ ವ್ಯವಸ್ಥೆ ಪ್ರತಿಯೊಂದೂ. ಮತ್ತು ಇವತ್ತು ಎನ್ ಆರ್ ಇ ಜಿನಲ್ಲಿ ಅತಿ ಹೆಚ್ಚಿನ ಕೆಲಸವನ್ನು ಮಾಡುವಂಥ ಒಂದು ಸುವರ್ಣ ಅವಕಾಶ ನಮ್ಮ ಹಿರಿಯರಾದ ಯಶೋಧಪ್ಪ ಅವರು ಸಿಕ್ಕಿದೆ. ಅದು ಅದನ್ನು ಸಂಪೂರ್ಣವಾಗಿ ಅವರು ಕಾರ್ಯಗತ ಮಾಡ್ತಾರೆ ಅಂತ ನಾನಾದರೂ ಕೂಡ ವಿಶ್ವಾಸವನ್ನು ವ್ಯಕ್ತಪಡಿಸ್ತಾ, ಹಾಗೆ ಈ ಒಂದು ಕಾರ್ಯಕ್ರಮದಲ್ಲಿ ಉಪಾಧ್ಯಕ್ಷರಾದ ಜೆ ಎಮ್ನವರು ಹಾಗೆ ಎಲ್ಲ ಸರ್ವ ಸದಸ್ಯರು ಸಹ ಒಗ್ಗೂಡಿ ಇವತ್ತು ಅವ್ರನ್ನ ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ಅವರಿಗೆ ನಮ್ಮ ಶಾಸಕರ ಬೆಂಬಲ ಕೂಡ ಇರೋದ್ರಿಂದ ಅವ್ರಿಗೆ ದೇವರು ಭಗವಂತ ಆಯುರಾರೋಗ್ಯ ಐಶ್ವರ್ಯ ಕೊಡಲಿ. ಈ ಪಂಚಾಯತಿ ಇನ್ನೂ ಒಳ್ಳೆ.